ಎಸ್, ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಎಜುಕೇಟರ್ ಮೆಂಟರ್ ಇಮಾಮ್ಸ ಮುಲ್ತಾನಿ. ಈ ಒಂದು ವಿಡಿಯೋದಲ್ಲಿ ನಿಮ್ಮೆಲ್ಲರಿಗಾಗಿ PSTR ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಾಗ ವಿಷಯ ವಸ್ತು ಏನಿದೆ ಹಾಗೂ ಏನೆಲ್ಲ ಬದಲಾವಣೆಗಳಾಗಬಹುದು, ಅದ್ರ ಜೊತೆಗೆ ಓದಬೇಕಾಗಿರ್ತಕ್ಕಂಥ ಒಂದು ಪಠ್ಯಪುಸ್ತಕಗಳೇನು ಅಂತಕ್ಕಂಥದ್ದನ್ನ ನಿಮ್ಮ ಮುಂದೆ ಡಿಸ್ಕಷನ್ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಕಲ್ಯಾಣ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕೇತರ ಒಂದು ಅಭ್ಯರ್ಥಿಗಳಿಗೆ ಇಲ್ಲಿ PSTR ಅತಿ ಹೆಚ್ಚು ಶಿಕ್ಷಕರ ನೇಮಕಾತಿ ಆಗ್ತಕ್ಕಂಥದ್ದು ನಿಮ್ಗೆ ಈಗಾಗಲೇ ಗೊತ್ತಿದೆ. ಅದರಲ್ಲಿ 4424 ಈಗಾಗಲೇ ಕಲ್ಯಾಣ ಕರ್ನಾಟಕಕ್ಕೆ ಮೆನ್ಷನ್ ಮಾಡಿದ್ದಾರೆ. ಇನ್ನು ಮಿಕ್ಕಿರ್ತಕ್ಕಂಥ ಒಂದು ಹುದ್ದೆಗಳಲ್ಲಿ 5000 ಅಂತೇಳಿ ಕಲ್ಯಾಣ ಕರ್ನಾಟಕೇತರ ಹೇಳಿದ್ದಾರೆ. ಬಟ್ ಅದರಲ್ಲಿ PSTR, HSTR, GPT ನಾವು ಮತ್ತೆ ವಿಭಾಗ ಮಾಡಿ ನೋಡ್ಕೊಳ್ಳೋಣ. ಬಟ್ ಇದರಲ್ಲಿ ಅಧ್ಯಯನ ವಸ್ತು ಏನು, ಯಾವೆಲ್ಲ ಪಠ್ಯ ಪುಸ್ತಕ ಓದಬೇಕು, 100% ನೇಮಕಾತಿ ಆಗಬೇಕಾಗಿತ್ತಂದ್ರೆ ಏನು ಮಾಡಬೇಕು ಅಂತ ಹೇಳಿ. ಸೊ ಸಾಕಷ್ಟು ಪರೀಕ್ಷೆಗಳನ್ನ ಎದುರಿಸಿ ಅನುಭವವನ್ನು ಹೊಂದಿದ್ದೇನೆ. ಸುಮಾರು 7 ಬಾರಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆನ ಅತಿ ಹೆಚ್ಚು ಅಂಕಗಳ 119 ಅಂಕಗಳೊಂದಿಗೆ ಆಯ್ಕೆಯಾಗಿದ್ದೇನೆ, ಬರೆದಿದ್ದೇನೆ. ಅದರ ಜೊತೆಗೆ ಈ ಒಂದು GPSTR 2017-19ರಲ್ಲಿ ಬರೆದಿದ್ದೇನೆ. ಅದರಾದ್ಮೇಲೆ 22ರಲ್ಲಿ ನಾನು 78.93% ಮಾಡಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಗೆ ನಾನು GPT ಶಿಕ್ಷಕನಾಗಿ ಆಯ್ಕೆಯಾಗಿದ್ದೆ. ಅದಕ್ಕಿಂತ ಹಿಂದೆ ನಾನು ಅನ್ಅಕಾಡೆಮಿ, ಒಂದು ಭಾರತದ ಅತಿ ದೊಡ್ಡ ಆನ್ಲೈನ್ ಕಲಿಕಾ ವೇದಿಕೆ, ಅದರಲ್ಲಿ ಸುಮಾರು 2000ಕ್ಕೂ ಹೆಚ್ಚು ಅಭ್ಯರ್ಥಿಗಳಿಗೆ ಏನಂದ್ರೆ ಈ ನೇಮಕಾತಿ ಆಗತಕ್ಕಂಥ ನಿಟ್ಟಿನಲ್ಲಿ ನಾವು ಅಧ್ಯಾಪನವನ್ನು ಮಾಡಿದ್ದೇವೆ. ಒಂದು ಟೀಮನ್ನು ಕಟ್ಟಿಕೊಂಡು ಈಗಾಗಲೇ ಸಾಕಷ್ಟು ಅಭ್ಯರ್ಥಿಗಳು ಇದರ ಬಗ್ಗೆ ತಮ್ಮದೇ ಆಗಿರತಕ್ಕಂಥ ಒಂದು ಫೀಡ್ಬ್ಯಾಕ್ ಅನ್ನ ವಿಡಿಯೋಗಳ ಮುಖಾಂತರ, ಮೆಸೇಜ್ಗಳ ಮುಖಾಂತರ ಹಂಚಿಕೊಂಡಿರ್ತಕ್ಕಂಥದ್ದನ್ನ ನೀವು ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡ್ಕೊಳ್ಬಹುದು. ಸೊ ಈಗ ಇದರಲ್ಲಿ ಅಕ್ಯುರೇಟ್ ಒಂದು ಮಾಹಿತಿಯನ್ನ ನಿಮಗೆ ನೀಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. ಹಿಂದೆ ಏನಿತ್ತು ಪಠ್ಯಕ್ರಮ ಅಂತಕ್ಕಂಥದ್ದನ್ನ ನೋಡೋಣ PSTRಗೆ ಸಂಬಂಧಪಟ್ಟಂಗೆ. So primary school teachers recruitment ಅಂತ ಕರಿತೀವಿ, 1ರಿಂದ 5ನೇ ತರಗತಿ. ಸೊ ಇದಕ್ಕೆ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು ಈಗಾಗಲೇ ನಿಮ್ಗೆ ಗೊತ್ತಿದೆ, D.Ed diploma in education ಜೊತೆಗೆ ಪೇಪರ್ 1 TET ಏನಾಗಂದ್ರೆ ಕ್ವಾಲಿಫೈ ಆಗಿರ್ಬೇಕಾಗತ್ತೆ ಅಂತಕ್ಕಂಥದ್ದು. ಸೊ ಇಲ್ಲಿ ಇದ್ರ ಹಿನ್ನೆಲೆ ಏನಿದೆ ಅಂತಕ್ಕಂಥದ್ದನ್ನ ಈಗಾಗಲೇ ನೋಡಿರ್ತೀರಿ. ಈಗ ಕೆಲವರು ಪ್ರಶ್ನೆ ಮಾಡ್ಬೋದು, ಸರ್ ಇದಕ್ಕೆ ಬ್ಯಾಕಪ್ ಎಷ್ಟು ಸ್ಕೋರ್ ಅನ್ನ ಕೌಂಟ್ ಮಾಡ್ತಾರೆ ಅಂತ ಹೇಳಿ. ಸೊ ಬ್ಯಾಕಪ್ ಬಗ್ಗೆ ಸದ್ಯಕ್ಕೆ ತಲೆ ಕೆಡಿಸ್ಕೊಳ್ಳೋದು ಬೇಡ, ಯಾಕಂದ್ರೆ ಆದೇಶ ಬಂದ್ಮೇಲೆ ಇದ್ರ ಮೇಲೆ ಚರ್ಚೆ ಮಾಡೋಣ. ನಾವು ಒಟ್ಟಾರೆಗೆ CET ಯಾವ ರೀತಿ ಉತ್ತಮ ಅಂಕಗಳನ್ನು ಗಳಿಸ್ಲಿಕ್ಕೆ ಸಾಧ್ಯ ಆಗತ್ತೆ, ಯಾವೆಲ್ಲ ಒಂದು ಪಠ್ಯ ವಿಷಯ ವಸ್ತುವನ್ನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನೋಡೋಣ. ಜನರಲ್ ಸಬ್ಜೆಕ್ಟ್ ಆಗಿ ತಗೋತಾರೆ, ಯಾಕಂದ್ರೆ ಇಲ್ಲಿ ಪರ್ಟಿಕ್ಯುಲರ್ ಸಬ್ಜೆಕ್ಟ್ ವೈಸ್ ಟೀಚರ್ಸ್ ನ ನೇಮಕ ಮಾಡಿರ್ತಕ್ಕಂಥದ್ದಿಲ್ಲ. ಇಲ್ಲಿ ಮೊದಲೇ ಬರ್ತಕ್ಕಂಥದ್ದು ಸಾಮಾನ್ಯ ಜ್ಞಾನ ಅಂತಿದೆ. ಇಲ್ಲಿ 15 ಅಂಕಗಳನ್ನ ಕೊಟ್ಟಿದ್ದಾರೆ ಸಾಮಾನ್ಯ ಜ್ಞಾನಕ್ಕೆ, ಜನರಲ್ ನಾಲೆಜ್. ಇದಕ್ಕೆ ನೀವೊಂದು ಮ್ಯಾಗಝಿನ್ ಅನ್ನ ರೆಫರ್ ಮಾಡಬಹುದು. ಅದು ಏನಂದ್ರೆ ಸ್ಪರ್ಧಾ ವಿಜೇತ ರೆಫರ್ ಮಾಡಿ, ಅಥವಾ ಸ್ಪರ್ಧಾ ವಿಜೇತ ನಂತರ, ಅಥವಾ ಇದಕ್ಕೆ ಯಾವ್ದಂದ್ರೆ ನೀವು ಇನ್ನೊಂದು ಸ್ಪರ್ಧಾ ಅರಿವು ಅಂತ ಒಂದು ಮ್ಯಾಗಝಿನ್ ಬರುತ್ತೆ, ಸ್ಪರ್ಧಾ ಅರಿವು ಅಂತ ಹೇಳಿ. ಸೊ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇದರಲ್ಲಿ ಯಾವ್ದಾದ್ರು ಒಂದನ್ನೇ ರೆಫರ್ ಮಾಡಿ. ಸೊ ಸ್ಪರ್ಧಾ ಅರಿವು ಇತ್ತೀಚೆಗೆ ಚೆನ್ನಾಗಿ ಬರ್ತಾ ಇದೆ, ಡೆಪ್ತ್ ಆಗಿ. ಸ್ಪರ್ಧಾ ವಿಜೇತ ತುಂಬಾ ಒಂದು ವರ್ಷಗಳಿಂದ ಏನಂದ್ರೆ ಸಹಾಯಕಾರಿಯಾಗಿದೆ. ಯಾಕಂದ್ರೆ ನಾನು ಕೂಡ PC ಪರೀಕ್ಷೆನ 2017ರಲ್ಲಿ ಸಿವಿಲ್ ಮತ್ತು DR ಹಾಗೂ KPSC ಕೇವಲ ಸ್ಪರ್ಧಾ ವಿಜೇತ ನೋಡಿನೇ ಅತಿ ಹೆಚ್ಚು ಅಂಕಗಳನ್ನ ಗಳಿಸ್ತಿದ್ದೆ. ಸೊ ಸ್ಪರ್ಧಾ ವಿಜೇತ ನೀವು ಫಾಲೋ ಮಾಡ್ಬೋದು, ಅಥವಾ ಸ್ಪರ್ಧಾ ಅರಿವು ಒಂದು ಫಾಲೋ ಮಾಡಿ, ಯಾವ್ದಾದ್ರು ಎರಡು ಓದ್ಬೇಕಂತಿಲ್ಲ. ಅಥವಾ ಇದನ್ನ ಬಿಟ್ಟು ನಿಮ್ಗೆ ಓದಕ್ಕಾಗಲ್ಲ ಅಂದ್ರೆ ನೂತನ GK, but ನೂತನ GK ಪ್ರಚಲಿತ ವಿದ್ಯಮಾನಗಳು ಇರಲ್ಲ.
ಸೊ ಯಾಕಂದ್ರೆ ಅದು ಕಂಪ್ಲೀಟ್ ಆಗಿ ಒಂದು ಪ್ಯಾಕೇಜ್ ಇದೆ ಎಲ್ಲ ಸಬ್ಜೆಕ್ಟ್ಸನ್ನ ಸೇರಿಸಿ. ಹೀಗಾಗಿ ನೀವು ಈ ಮ್ಯಾಗಝಿನ್ಸ್ ಯೂಸ್ ಮಾಡಿದ್ರೆ ಇವರು ಸೋಷಿಯಲ್ ಸೈನ್ಸ್ ಆಗಿರ್ಬೋದು, ಪೊಲಿಟಿಕಲ್ ಸೈನ್ಸ್ ಆಗಿರ್ಬೋದು, ಕರೆಂಟ್ ಇವೆಂಟ್ಸ್ ಆಗಿರ್ಬೋದು, ಆಮೇಲೆ IC Indian constitution ಆಗಿರ್ಬೋದು, ಎಕನಾಮಿಕ್ಸ್ ಆಗಿರ್ಬೋದು, ಇವೆಲ್ಲವೂ ಕೂಡ ಮ್ಯಾಕ್ಸಿಮಮ್ ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಸೈನ್ಸ್ ಅಂಡ್ ಟೆಕ್ನಾಲಜಿ ಆಗಿರ್ಬೋದು ಕವರ್ ಮಾಡಿರ್ತಾರೆ. ಹೀಗಾಗಿ ಒಂದು ಯಾವ್ದಾದ್ರು ಎಷ್ಟು ತಿಂಗಳು ಓದ್ಕೋಬೇಕು ಅಂತ ಕೇಳೋದಾದ್ರೆ ಸುಮಾರು ಈಗ ಜನವರಿಯಿಂದ ನೀವು ಓದ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿ, ಜನವರಿ 2025ರಿಂದ. ಓಕೆ, ಸೊ ಒಂದು 5-6 ತಿಂಗಳು ಅಂದ್ರೆ ಯಾವಾಗ ಕಾಲ ಆಗತ್ತೆ ಅದ್ರ ಮೇಲೆ ಒಂದು 5-6 ತಿಂಗಳು ಹಿಂದ್ಗಡೆಯಿಂದ ನಾವೇನಾದ್ರೂ ಓದ್ಕೊಂಡು ಹೋಗ್ಬೇಕಾಗತ್ತೆ, ಅದು ನಮ್ಗೆ ಹೆಲ್ಪ್ಫುಲ್ ಆಗತ್ತೆ ಅಂತಕ್ಕಂಥದ್ದು. ಯಾಕಂದ್ರೆ ಇದ್ರಲ್ಲಿ ಎಲ್ಲ ಕವರ್ ಆಗಿರೋದ್ರಿಂದ 15 ಅಂಕ ಇದರಲ್ಲಿ ಸಾಕಾಗತ್ತೆ ಇದು. ಓಕೆ, ಸೊ ಇದಾದ್ಮೇಲೆ ಬರ್ತಕ್ಕಂಥದ್ದು ಇಂಗ್ಲಿಷ್ ಅಂತ ಸಬ್ಜೆಕ್ಟ್ ಇದೆ 25 ಅಂಕಕ್ಕೆ. ಇದಕ್ಕೆ SS Kotige ಅಂತ ಹೇಳಿ ಒಂದು ಬುಕ್ ಬರುತ್ತೆ, SS Kotige ಅಂತ ಹೇಳಿ. ಇದು ಯಾಕೆ ಹೇಳ್ತಾ ಇದ್ರೆ ಅಂದ್ರೆ SS Kotige ಅವ್ರದ್ದು ಇಂಗ್ಲಿಷ್ ಮೀಡಿಯಂ, ಕನ್ನಡ ಮೀಡಿಯಂ ಎರಡರಲ್ಲೂ ಕೂಡ ಕೊಟ್ಟಿದ್ದಾರೆ ಅದನ್ನ. ಅವರು ಯಾರು ಕನ್ನಡ ಮೀಡಿಯಂ ಅಭ್ಯರ್ಥಿಗಳು ಬೇಸಿಕಲಿ ಇದ್ರೆ ಇಂಗ್ಲಿಷ್ ಯಾರಿಗೆ ಸ್ವಲ್ಪ ಟಫ್ ಆಗುತ್ತೆ ಅಂತೀರಿ, ಅವ್ರು ಇದನ್ನ ನೋಡ್ಕೊಂಡ್ರೆ ಸಾಕು, ನಿಮ್ಗೆ ಅರ್ಥ ಆಗುತ್ತೆ ಈಸಿಯಾಗಿ. SS Kotige ಅಷ್ಟು ಒಂದು ರಿಸರ್ಚ್ಫುಲ್ ಬುಕ್ ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಮ್ಮ ಡಿಪಾರ್ಟ್ಮೆಂಟ್ ಅವ್ರದ ಒಂದು ಏನು ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಇದಾವೆ ಇಂಗ್ಲೀಷು, ಅದನ್ನ ರೆಫರ್ ಮಾಡಿ. ಅದ್ರ ಜೊತೆಗೆ LB ಅಂತಕ್ಕಂಥ ಒಂದು ಕ್ವಶನ್ಸ್ ಕೂಡ ಈಗ ಕೊಡ್ತಾ ಇದ್ದಾರೆ ಇಂಗ್ಲೀಷ್ಗೆ ಸಂಬಂಧಪಟ್ಟಂಗೆ, ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಂತೇಳಿ. ಸೊ ಗ್ರಾಮರ್ ಟಾಪಿಕ್ಗಳು ಕೂಡ ಇದಾವೆ ಅದ್ರ ಮೇಲೆ. ಸೊ ಅದನ್ನು ಸ್ವಲ್ಪ ನೀವೇನಂದ್ರೆ ಇದ್ರ ಜೊತೆಗೆ ಅಡಿಷನಲ್ ಅನ್ನ ಯೂಸ್ ಮಾಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿ. ಸೊ ಪರ್ಟಿಕ್ಯುಲರ್ ಬುಕ್ ಓದ್ತೀರಂದ್ರೆ ಇದನ್ನು ಓದ್ಕೊಳ್ಳಿ ನಮ್ಮ ಡಿಪಾರ್ಟ್ಮೆಂಟ್ ಬುಕ್ಗಳ ಜೊತೆಗೆ. ಡಿಪಾರ್ಟ್ಮೆಂಟ್ ಅಂದ್ರೆ ಯಾವುದು? English text book 1 to 10th ವರೆಗೆ, 1 to 8th ವರೆಗೆ ಓದ್ಕೊಂಡ್ರೆ ಸಾಕಾಗತ್ತೆ ಇಂಗ್ಲೀಷು. ಬಟ್ ನೀವು ನೋಡ್ಕೊಳ್ಳಿ ಅದನ್ನ. ಇನ್ನು CDP ಬಂದ್ಬಿಟ್ಟು ಸೈಕಾಲಜಿ, ಇದು ಏನಿದೆ, ಇದಕ್ಕೆ ಸ್ವಲ್ಪ ಸಾಕಷ್ಟು ಸ್ವಲ್ಪ ಗೊಂದಲ ಇದಾವೆ. ಯಾಕೆ ಗೊಂದಲ ಇದಾವೆ ಅಂದ್ರೆ, ಹಿಂದೆ ಪರ್ಟಿಕ್ಯುಲರ್ ಒಂದು ಬುಕ್ ಅನ್ನು ಹೇಳಿದ್ರು, ಆ ಪರ್ಟಿಕ್ಯುಲರ್ ಬುಕ್ಸ್ಗಳಿಂದ ಮಾರ್ಕ್ಸ್ ಬರ್ತಾ ಇತ್ತು 2017ರವರೆಗೆ. ಬಟ್ 2019ರಿಂದ ಈಚೆಗೆ ಏನು ಬುಕ್ಸ್ಗಳು ಹೇಳಿದಾರೆ, ಎಲ್ಲ ಒಂದೊಂದು ಬುಕ್ಸ್ಗಳಿಂದ ಒಂದೊಂದು ಮಾರ್ಕ್ಸ್ ಅನ್ನ ಬರ್ತಕ್ಕಂಥದ್ದು ಕೇಳ್ತಾ ಹೋಗಿದ್ದಾರೆ. ಫಾರ್ ಎಕ್ಸಾಂಪಲ್, ಹಿಂದೆ ಫೇಮಸ್ ಆಥರ್ ಆಗಿರ್ತಕ್ಕಂಥ ಶ್ರೀಯುತ H. Amadappa sir book ಇತ್ತು GPSTR 2017ರಲ್ಲಿ, ಅದರಿಂದನೇ ಕ್ವಶನ್ಸ್ ಬಂದಿತ್ತು, 8 ಕ್ವಶನ್ಸ್ 9 ಕ್ವಶನ್ಸ್ ಡೈರೆಕ್ಟ್ ಬರ್ತಾ ಇತ್ತು. ಸೊ ಅದಾದ್ಮೇಲೆ NB Kongwad ಚೆನ್ನಾಗಿರ್ತಕ್ಕಂಥ ಬುಕ್ ಇತ್ತು. ಆಮೇಲೆ first psychology book doctor K Hampiholi ಅವ್ರದ್ದಿತ್ತು. ಆಮೇಲೆ SS Chandrachar ಅವ್ರದ್ದಿತ್ತು. ಆಮೇಲೆ ಇವ್ರದ್ದು ನಮ್ಮ AV Govindra ಅವ್ರದ್ದು ಫಸ್ಟ್ ಸೈಕಾಲಜಿ ಬುಕ್. ಅದಾದ್ಮೇಲೆ ಕೆ ಹಂಪಿಹೊಳಿ ಯಾರೇ ನಮಗೆ AV Govindra ಅವ್ರದ್ದಿತ್ತು. ಹೌದಾ? ಈಗ ಸಾಕಷ್ಟು ಬುಕ್ಸ್ಗಳಿತ್ತು. ಬಟ್ ಈಗ ಸದ್ಯಕ್ಕೆ ಆ ಟ್ರೆಂಡ್ ಇಲ್ಲ. ಈಗ ನಮ್ಮ ಡಿಪಾರ್ಟ್ಮೆಂಟ್ ಅವರು ಮೊನ್ನೆನೂ ಕೂಡ ಸಜೆಸ್ಟ್ ಮಾಡಿದ್ರು ರಾಮಲಿಂಗು ಸರ್ ಬುಕ್ ಅನ್ನ ಫಾಲೋ ಮಾಡಿ ಅಂತ ಹೇಳಿ. ಅದು ಕೂಡ ಚೆನ್ನಾಗಿದೆ, ಯಾಕಂದ್ರೆ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಅನ್ನ ಕೆಲವೊಂದು ರೆಫರ್ ಮಾಡಿ ಬರ್ದಿರ್ತಕ್ಕಂಥದ್ದಿದೆ ರಾಮಲಿಂಗು ಸರ್ದು. ಅಥವಾ ನೀವೇನ್ ಮಾಡ್ಕೋಬಹುದು ಅಂದ್ರೆ, ಶಿಕ್ಷಣಶಾಸ್ತ್ರ ಪ್ರಥಮ PUC ದ್ವಿತೀಯ PUC ಜೊತೆಗೆ ಶೈಕ್ಷಣಿಕ ಮನೋವಿಜ್ಞಾನ ಸೈಕಾಲಜಿ ಪ್ರಥಮ PUC ದ್ವಿತೀಯ PUC government text book ಇದಾವೆ. ಇದು ಯಾವುದು ಮಾಡೋಕ್ಕಾಗಲ್ಲ ಅಂದ್ರೆ ಇಂಗ್ಲೀಷ್ ಮೀಡಿಯಂ ಟೆಕ್ಸ್ಟ್ ಬುಕ್ ಒಂದು ಬರುತ್ತೆ, SK Mangal ಅಂತ ಹೇಳಿ. ಸೊ ಡಿಪಾರ್ಟ್ಮೆಂಟ್ ಅವರು ಮ್ಯಾಕ್ಸಿಮಮ್ ಕ್ವಶನ್ಸ್ ಅನ್ನ ಮೊನ್ನೆ ಇದರಿಂದನ ಎತ್ಕೊಂಡಿದ್ದಾರೆ, ನಾನು ಅನಾಲಿಸಿಸ್ ಮಾಡಿದ ಪ್ರಕಾರ. ಸೊ ಇದನ್ನ ಬಟ್ ಇದು ಇಂಗ್ಲೀಷ್ ಮೀಡಿಯಂ ಅಲ್ಲಿ ಇದೆ, ಕನ್ನಡ ಮೀಡಿಯಂ ಅಲ್ಲಿ ಇಲ್ಲ.
ಸೊ ಇದರಲ್ಲಿ ಕೂಡ ಡೈರೆಕ್ಟ್ ಒಂದು ಏನಂದ್ರೆ 6ರಿಂದ 7 ಕ್ವಶನ್ಸ್ ಡೈರೆಕ್ಟ್ ಹಾಕೊಂಡಿದ್ದಾರೆ. ಸೊ ಕೆಲವೊಂದು ಕ್ವಶನ್ಸು ಆಂಧ್ರ ಪ್ರದೇಶ ಟೆಟ್ಟು, UP ಟೆಟ್ಟಿಂದ ಒಂದೊಂದು ತಗೊಂಡಿದ್ದಾರೆ, ಒಂದೊಂದು ಏನ್ ಮಾಡಿದ್ದಾರೆ ಬೇರೆ ಬೇರೆ ಬುಕ್ಸ್ಗಳಿಂದ ಎತ್ಕೊಂಡಿದ್ದಾರೆ. ಬಟ್ ಸ್ವಲ್ಪ ಅದರಲ್ಲಿ ಎಲ್ಲರಿಗಿಂತ ಬೆಸ್ಟ್ ಆಗಿರ್ತಕ್ಕಂಥದ್ದು ಸ್ವಲ್ಪ ಡೆಪ್ತ್ ಆಗಿದೆ ಇದು ಬುಕ್ಕು, ಇದನ್ನ ನೀವು ರೆಫರ್ ಮಾಡ್ಬೋದು. ಇದ್ರ ಜೊತೆಗೆ ಕನ್ನಡ ಮೀಡಿಯಂ ಬುಕ್ಕನ್ನು ರೆಫರ್ ಮಾಡ್ತಾರೆ ಅಂದ್ರೆ ರಾಮಲಿಂಗು ಸರ್ದು ರೆಫರ್ ಮಾಡಿ. ಇದು ಡಿಪಾರ್ಟ್ಮೆಂಟ್ ಅವರೇ ಸಜೆಸ್ಟ್ ಮಾಡಿರ್ತಕ್ಕಂಥ ಒಂದು ಬುಕ್ಕು ರಾಮಲಿಂಗು ಸರ್ದು. ಅದ್ರ ಜೊತೆಗೆ ನಮ್ಮ ಶಿಕ್ಷಣಶಾಸ್ತ್ರ ಪ್ರಥಮ PUC ಮತ್ತು ದ್ವಿತೀಯ PUC ಅಂತಿದೆ. ಯಾಕಂದ್ರೆ 25 ಅಂಕ ಇರೋದ್ರಿಂದ ಶಿಕ್ಷಣಶಾಸ್ತ್ರ ಫಸ್ಟ್ ಆ್ಯಂಡ್ ಸೆಕೆಂಡು, ಆಮೇಲೆ psychology first and second, psychology first and second. So ಇದನ್ನ ಯೂಸ್ ಮಾಡಿ. ಸೊ ಇದೆಲ್ಲ ಮಾಡೋಕ್ಕಾಗಲಿಲ್ಲ ಅಂದ್ರೆ ನಿಮಗೆ ನನ್ನ ಕ್ಲಾಸಸ್ಗಳನ್ನ ಅಕ್ಯುರೇಟ್ ಆಗಿ ನೀವು ಫಾಲೋ ಮಾಡಿದ್ರೆ ಸಾಕು, ಅದ್ರಲ್ಲಿ ಎಲ್ಲಾನು ಮ್ಯಾಕ್ಸಿಮಮ್ ನಾನು ಇನ್ಫಾರ್ಮೇಷನ್ಸನ್ನು ಕವರ್ ಮಾಡಿರ್ತೀನಿ. ಇನ್ನು ವಿಜ್ಞಾನ ಅಂತಿದೆ. ವಿಜ್ಞಾನಕ್ಕೆ ಬಂದ್ಬಿಟ್ಟು ಇಲ್ಲಿ ನೀವು ಏನು ಫಾಲೋ ಮಾಡಿ ಅಂದ್ರೆ ವಿಜ್ಞಾನಕ್ಕೆ ಸೊ ಇಲ್ಲಿ 5ನೇ ತರಗತಿಯಿಂದ ಹಿಡ್ಕೊಂಡು 5ನೇ ತರಗತಿ ಪರಿಸರ ಅಂತ ಬರ್ತದೆ, ಅಥವಾ 4ನೇ ತರಗತಿಯಿಂದ ಇಟ್ಕೊಂಡ್ರೆ 3ನೇ ತರಗತಿ ಹಿಡ್ಕೊಂಡ್ರೆ ನಡೆಯುತ್ತೆ. ಸೊ ಇದನ್ನ 3ನೇ ತರಗತಿಯಿಂದ ಇಟ್ಕೊಳ್ಳೋಣ, ಪರಿಸರ ಏನು ತಪ್ಪಿಲ್ಲ. ಸೊ ಬೇಸಿಕ್ ಆಗಿ 3ನೇ ತರಗತಿಯಿಂದ 8ನೇ ತರಗತಿವರೆಗೆ ಏನು ಬರುತ್ತೆ ಅಂದ್ರೆ ಸೈನ್ಸ್ ಮತ್ತು ಪರಿಸರ ಅಧ್ಯಯನ ಅಂತ ಬರುತ್ತೆ. ಆ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಅನ್ನ ರೆಫರ್ ಮಾಡಿ, ಅದ್ರ ಜೊತೆಗೆ LBA questions ಅನ್ನ ರೆಫರ್ ಮಾಡಿ. ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಡಿಪಾರ್ಟ್ಮೆಂಟ್ ಅವ್ರದ್ದೇ ಫ್ರೀಯಾಗಿ ಸೋರ್ಸ್ ಸಿಗುತ್ತೆ ಇದು DSRT website ಅಲ್ಲಿ. ನೀವು ಇದನ್ನ ಡೌನ್ಲೋಡ್ ಮಾಡ್ಬೋದು. ಎಲ್ಲ ಚಾಪ್ಟರ್ ವೈಸ್ ಕ್ವಶನ್ಸ್ ಇದಾವೆ, ಡೌನ್ಲೋಡ್ ಮಾಡಿ ಪ್ರಿಂಟ್ ತಕೊಂಡು ಆನ್ಸರ್ಸ್ ಕೂಡ ಕೊಟ್ಟಿದ್ದಾರೆ, ಅದನ್ನ ನೋಡ್ಕೊಳ್ಬೋದು. ಇಲ್ಲಾಂದ್ರೆ ನಾವು ಕೂಡ LBA questions ಅನ್ನ ಅನಾಲಿಸಿಸ್ ಮಾಡ್ತಾ ಇದೀವಿ ಯೂಟ್ಯೂಬ್ ಚಾನಲ್ ಫ್ರೀಯಾಗಿ, ಅದನ್ನು ಕೂಡ ನೀವು ಫಾಲೋ ಮಾಡ್ಬೋದು. ಇನ್ನು ವಿಜ್ಞಾನಕ್ಕೆ ಪರ್ಟಿಕ್ಯುಲರ್ ಒಂದು ಬುಕ್ ಓದ್ತೀನಿ ಅಂದ್ರೆ ನೀವು ರವಿಕಾಂತ್ ಸರ್ದು ಬುಕ್ ಇದೆ, ಚೆನ್ನಾಗಿದೆ, ನೋಡ್ಬೋದು. ನಮ್ಮ ರವಿಕಾಂತ್ ಸರ್ದು ಬುಕ್ಕು ಏನಂದ್ರೆ ಇವರು ಸಾಕಷ್ಟು ವರ್ಷಗಳಿಂದ ಈ ಒಂದು ಆನ್ಲೈನ್ ಪ್ಲಾಟ್ಫಾರ್ಮಲ್ಲಿ ಟೀಚಿಂಗ್ ಮಾಡ್ತಾ ಇದ್ದಾರೆ. ಅನ್ ಅಕಾಡೆಮಿಲಿ ಕೂಡ ಸೈನ್ಸ್ಗೆ ಒಬ್ಬ ಬೆಸ್ಟ್ ಎಜುಕೇಟರ್ ಅಂತ ಹೇಳ್ಬೋದು. ಸೊ ರವಿಕಾಂತ್ ಸರ್ ಕ್ಲಾಸಸ್ ಅನ್ನ ನೀವೇನಂದ್ರೆ ಇಲ್ಲಿ ಫಾಲೋ ಮಾಡ್ಬೋದು. ಸೈನ್ಸ್ ಸಂಬಂಧಪಟ್ಟಂಗೆ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಅನ್ನ ಅನಾಲಿಸಿಸ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಸಾಕಷ್ಟು ಪ್ರಶ್ನೆ ಪತ್ರಿಕೆಗಳನ್ನ ಅಧ್ಯಯನ ಮಾಡಿ ಏನ್ ಮಾಡಿದಾರೆ ಅಂದ್ರೆ ಈ ಬುಕ್ಸ್ ಅನ್ನು ಅವರು ಮೆನ್ಷನ್ ಮಾಡಿದ್ದಾರೆ. ರವಿಕಾಂತ್ ಸರ್ದು ಸೈನ್ಸ್ ಚೆನ್ನಾಗಿದೆ, ಅಥವಾ ನೀವು ಇದನ್ನ ರೆಫರ್ ಮಾಡಿ. ಇದ್ರ ಜೊತೆಗೆ ಅಡಿಷನಲ್ ಒಂದು. ಇನ್ನು ಗಣಿತ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂಗೆ ಕನ್ನಡಕ್ಕೆ ನಮ್ಮ ಡಿಪಾರ್ಟ್ಮೆಂಟ್ ಬುಕ್ಸ್ಗಳೇ ಇದಾವೆ. ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಏನಿದಾವೆ ಕನ್ನಡ ವ್ಯಾಕರಣ ಸಹಿತ ಕೊಟ್ಟಿದ್ದಾರೆ. ನೀವು 5ರಿಂದ 10ನೇ ತರಗತಿವರೆಗೆ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ನೀಟಾಗಿ ರೆಫರ್ ಮಾಡಿದ್ರೆ ಸಾಕು, ಕನ್ನಡ ವ್ಯಾಕರಣ ಆಲ್ಮೋಸ್ಟ್ ಏನಂದ್ರೆ ಕವರ್ ಆಗಿರುತ್ತೆ. ಸಾಹಿತ್ಯಕ್ಕೂ ಕೂಡ ಅಲ್ಲಿ ಕವಿ ಪರಿಚಯ ಅದು ಇದೆ, ಅದನ್ನ ರೆಫರ್ ಮಾಡಿ. ಪರ್ಟಿಕ್ಯುಲರ್ ಆಗಿ ಒಂದು ಬುಕ್ಕನ್ನು ಓದ್ತೀನಿ ಅಂದ್ರೆ ನೀವು ಗೋಪಾಲಕೃಷ್ಣ ಉಡುಪ ಅವ್ರದ್ದು ಚೆನ್ನಾಗಿದೆ, ಯಾಕಂದ್ರೆ ವಿತ್ ಕ್ವಶನ್ಸ್ ಕೊಟ್ಟಿದ್ದಾರೆ ಪ್ರತಿ ಚಾಪ್ಟರ್ ಮೇಲೆ MCQ. Gopalakrishna Udupa ಅವ್ರದ್ದು ಇದಕ್ಕೆ ಸಾಕಾಗತ್ತೆ, ಬೇರೆ ಯಾವುದೇ ಬುಕ್ಸ್ ಅನ್ನು ಓದೋ ಅವಶ್ಯಕತೆ ಇಲ್ಲ. ಇನ್ನು ಗಣಿತಕ್ಕೆ ಸಂಬಂಧಪಟ್ಟಂಗೆ ಗಣಿತಕ್ಕೂ ಕೂಡ ನೀವು ಈಗಾಗಲೇ ನೋಡಿರ್ಬೋದು, 1ರಿಂದ ಗಣಿತ ಸ್ಟಾರ್ಟ್ ಆಗುತ್ತೆ, 8ನೇ ತರಗತಿವರೆಗೆ ಗಣಿತವನ್ನ ನೋಡ್ಕೊಡ್ರಿ. ಸೊ ಅದನ್ನ ಫಾಲೋ ಮಾಡಿ. ಅದ್ರ ಜೊತೆಗೆ LBA questions ಅಲ್ಲೂ ಕೂಡ ಇದಾವೆ, ಅದನ್ನ ಕೂಡ ರೆಫರ್ ಮಾಡಿ. ಗಣಿತಕ್ಕೆ ಪರ್ಟಿಕ್ಯುಲರ್ ಆಗಿ ಯಾವುದೇ ಆಥರ್ ಟೆಕ್ಸ್ಟ್ ಬುಕ್ ಅನ್ನು ಯೂಸ್ ಮಾಡೋದು ಅವಶ್ಯಕತೆ ಇಲ್ಲ. ನೀವು ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಅನ್ನೇ, ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಇರತಕ್ಕಂಥ ಕಂಟೆಂಟು ಅಥವಾ ಒಂದು ಎಕ್ಸಸೈಸ್ ಏನಿದೆ ಅದನ್ನ ನೀಟಾಗಿ ಏನಂದ್ರೆ ಸಾಲ್ವ್ ಮಾಡಿದ್ರೆ ಸಾಕು. ಇದಕ್ಕೆ ಬೇರೆ ಯಾವುದೋ ಬುಕ್ಸ್ ಅನ್ನು ಓದೋ ಅವಶ್ಯಕತೆ ಇಲ್ಲ. ಆಮೇಲೆ ನಮ್ಮ ಏನು ಪ್ರೀವಿಯಸ್ ಕ್ವಶನ್ ಪೇಪರ್ TET ಇದಾವೆ, ಸ್ವಲ್ಪ ಸೈನ್ಸ್ ಅಂಡ್ ಮ್ಯಾಥ್ಸ್ ಸಂಬಂಧಪಟ್ಟಂಗೆ ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ರೀಸೆಂಟ್ ಆಗಿ ಬಂದಿರತಕ್ಕಂಥದ್ದು ಅಂದ್ರೆ 2019 ಈಚೆಗೆ. ಇನ್ನು ಕಂಪ್ಯೂಟರ್ಗೆ ಸಂಬಂಧಪಟ್ಟಂಗೆ ಇದಕ್ಕೊಂದು ಪರ್ಟಿಕ್ಯುಲರ್ ಬುಕ್ ಅಂದ್ರೆ ಗುರುರಾಜ್ ಸರ್ ಬುಲ್ಬುಲೆ ಅವ್ರದ್ದು ನೀವೇನಂದ್ರೆ ರೆಫರ್ ಮಾಡಿ. ಗುರುರಾಜ್ ಸರ್ ಬುಲ್ಬುಲೆ ಅವ್ರದ್ದು ಚೆನ್ನಾಗಿದೆ, ಗುರುರಾಜ್ ಸರ್ದು ಏನಂದ್ರೆ ತುಂಬಾ ಚೆನ್ನಾಗಿರ್ತಕ್ಕಂಥ ಬುಕ್ಕು, ಕಂಪ್ಯೂಟರ್ ಆಗಿರ್ಬೋದು, ಮೆಂಟಲ್ ಎಬಿಲಿಟಿ the best book. ನಮ್ಮ ಸ್ನೇಹಿತರು ಕೂಡ ಹೌದು, ನಮ್ಮ ಸ್ನೇಹಿತರಂತ ಇದನ್ನ ಹೇಳ್ತಾ ಇಲ್ಲ ನಾನು. ಸೊ ತುಂಬಾ ಚೆನ್ನಾಗಿದೆ ಬುಕ್ಕು, ಸಾಕಷ್ಟು ಎಕ್ಸ್ಪೀರಿಯನ್ಸ್ ಹೊಂದಿ ಈ ಒಂದು ಕಂಪ್ಯೂಟರ್ ಬುಕ್ಕನ್ನು ಬರೆದಿದ್ದಾರೆ ಬೇಸಿಕ್ ಆಗಿ. ಸೊ ಇಷ್ಟು ನೀವೇನ್ ಮಾಡ್ಬೇಕಾಗತ್ತಂದ್ರೆ ಇದಕ್ಕೆ ಓದ್ಕೋಬೇಕಾಗತ್ತೆ. ಓಕೆ, ಸೊ ಇದು CDP 100% ಆಗುತ್ತೆ. ಸೊ ಇಷ್ಟೆಲ್ಲ ಬುಕ್ಸ್ಗಳನ್ನ ನೀವು ರೆಫರ್ ಮಾಡಿ ನಿಮ್ಮದೇ ಆಗಿರ್ತಕ್ಕಂಥ ನೋಟ್ಸನ್ನ ರೆಡಿ ಮಾಡ್ಕೊಳ್ರಿ. ಎಕ್ಸಾಮ್ ಇದೆ ಅಂದ್ರೆ ಅವಾಗ ಓದಕ್ಕೆ ಹೋಗ್ಬೇಡಿ, ಈಗಿರ್ತಾನೆ ಸ್ಟಾರ್ಟ್ ಮಾಡಿ. ಇವತ್ತಿಂದನೇ ಸ್ಟಾರ್ಟ್, ಇಲ್ಲಿವರೆಗೆ ಆಗಿಲ್ವಾ ಇವತ್ತಿಂದ ಸ್ಟಾರ್ಟ್ ಮಾಡಿ, ಇವತ್ತಿಂದ ಈ ಕ್ಷಣದಿಂದ ಸ್ಟಾರ್ಟ್ ಮಾಡಿ. ಕರಿಕ್ಯುಲಮ್ ಏನು ಓದ್ಕೋಬೇಕು, ತುಂಬಾ ಜನ ಇದಕ್ಕೆ ಕೇಳ್ತೀರಿ, ಸರ್ ಪಠ್ಯಕ್ರಮ ಏನಿದಕ್ಕೆ ಅಂತ ಹೇಳಿ. ಈಗ ಸರ್ ನೀವು ಹೇಳಿದ್ರಿ ಜನರಲ್ ಸೈನ್ಸ್ ಅಂತೇಳಿ, ಜನರಲ್ ಸೈನ್ಸ್ ಏನು ಓದ್ಕೋಬೇಕು ಅಂತ ಕೇಳ್ತಾರೆ ತುಂಬಾ ಜನ, ಹೌದಾ? ಜನರಲ್ ಸೈನ್ಸ್ ನಾನು ಹೇಳಿದ್ರೆ ನಮ್ಮ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಅಲ್ಲಿರೋ ಕಂಟೆಂಟೇನೆ ಓದ್ಕೋಬೇಕು, ಅವೇ ಲೆಸನ್ಸ್ ಅಲ್ಲಿ ಟಾಪಿಕ್ ಏನಿರ್ತೋ ಅದೇ ಸಿಲೆಬಸ್ ಆಗಿ ಬರುತ್ತೆ, 100% ಹೇಳ್ತೀನಿ ನಾನು. ಸರ್ ಸೈಕಾಲಜಿಗೆ ಏನು ಸಿಲೆಬಸ್ ಓದ್ಕೋಬೇಕು, ಏನು 2024ರ TET syllabus ಕೊಟ್ಟಿದ್ದಾರೆ ಅಥವಾ GPT ಕೊಟ್ಟಿದ್ದಾರೆ ರೀಸೆಂಟ್ ಆಗಿ, ಅದೇ ಸಿಲೆಬಸ್ ಇಲ್ಲಿ CDP ಬರುತ್ತೆ, 100% ಬರುತ್ತೆ. ಬರಲ್ಲ ಅಂದ್ರೆ ನೀವು ನಾನು ಕೇಳಿ. ಇನ್ನು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂಗೆ 100% ಈಗ ಕರೆಂಟ್ ಇವೆಂಟ್ಸ್ ಏನಿದಾವೆ ಸದ್ಯಕ್ಕೆ ಪ್ರಚಲಿತ ವಿದ್ಯಮಾನಗಳು ಬೇರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಏನು ಕೇಳ್ತಾ ಇದ್ದಾರೆ, ಕರೆಂಟ್ ಇವೆಂಟ್ಸ್ ಅಲ್ಲಿ ಎಲ್ಲಾನು ಮಿಕ್ಸ್ ಬಂತು. ಕರೆಂಟ್ ಇವೆಂಟ್ಸ್ ಇಲ್ಲಿ 15 ಇದೆ ಅಂದ್ರೆ ಒಂದು 5-6 ಮಾರ್ಕ್ಸ್ ಕರೆಂಟ್ ಇವೆಂಟ್ಸ್ ಮೇಲೆ ಕೇಳ್ಬೋದು, ಒಂದು 5-6 marks social, economics, sociology, political science, IC, science and technology ಹಿಂಗೆಲ್ಲ ಮಿಕ್ಸ್ ಆಗಿ ಬರುತ್ತೆ ಇದು. ಸೊ CDP ಅಂತ ಗೊತ್ತಾಯ್ತು, ಸೈನ್ಸ್ ಗೊತ್ತಾಯ್ತು, ಕನ್ನಡ ಅಂತೂ ನಾನು ಹೇಳಿದ್ದೀನಿ ಈಗಾಗಲೇ, ಗಣಿತ, ಕಂಪ್ಯೂಟರ್ ಗೊತ್ತಾಯ್ತು. ಸೊ ಈಗ ಕರೆಂಟ್ 2025-26ಕ್ಕೆ ಏನಿದೆ ಇದು ಬೇಕಾದ್ರೆ ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಕರಿಕ್ಯುಲಮ್ ಮಾಡ್ತೀನಿ ನಾನು, ಇದಕ್ಕೊಂದು ಪಠ್ಯಕ್ರಮ ರೆಡಿ ಮಾಡ್ತೀನಿ, ಸಬ್ಜೆಕ್ಟ್ ವೈಸ್ ಏನಿದಾವಲ್ಲ ಇದಕ್ಕೆ ಏನು ಓದ್ಕೋಬೇಕಂತೇಳಿ ಒಂದು ಪರ್ಟಿಕ್ಯುಲರ್ ಕರಿಕ್ಯುಲಮ್ನ ರೆಡಿ ಮಾಡಿ ನಿಮ್ಗೆ ಕೊಡ್ತೀವಿ. ಸೊ ಅದನ್ನ ನೀವು ಓದ್ಕೋಬಹುದು. ಇಲ್ಲ ಅಂದ್ರೆ Karnataka Academy ಯಲ್ಲಿ ಬೆಸ್ಟ್ ಕ್ಲಾಸಸ್ಗಳು ಈಗಾಗಲೇ ಸ್ಟಾರ್ಟ್ ಆಗಿದಾವೆ. So experienced teachers, creative teachers ನಿಮ್ಗೆ ಏನು ಮಾಡ್ತಾರೆ ಅಂದ್ರೆ ಇಲ್ಲಿ ಕ್ಲಾಸ್ ಮಾಡ್ತಾರೆ. Karnataka Academy ಪ್ಲೇಸ್ಟೋರಿಂದ ಆ್ಯಪ್ನ ಡೌನ್ಲೋಡ್ ಮಾಡಿಬಿಟ್ಟು ನೀವು ಕ್ಲಾಸಸ್ಸನ್ನು ಫಾಲೋ ಮಾಡ್ಬೋದು. ಸೊ ಬೆಸ್ಟ್ ಒಂದು ಸೋರ್ಸ್ ನಿಮ್ಗೆ ಸಿಗುತ್ತೆ. ಅಲ್ಲಿ ಇಲ್ಲಿ ಎಲ್ಲ ಕಡೆನೂ ಒಂದೊಂದು ಹುಡ್ಕೊಡೋಕ್ಕಿಂತ ಒಂದು ಕಡೆಗೆ ಇದ್ದು ಸ್ಟಡಿ ಮಾಡ್ಬೋದು. ಇಲ್ಲ ಅಂದ್ರೆ ಇಷ್ಟು ನೀಟಾಗಿ ಮಾಡಿದ್ರೆ ಸಾಕು, ಯಾವುದೇ ಕೋಚಿಂಗ್ ಸೇರೋ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ನೀವು ಕೂತ್ಕೊಂಡು ಏನು ಮಾಡ್ಬೋದು ಅಂದ್ರೆ ಅಪಾಯಿಂಟ್ಮೆಂಟ್ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಈ ಒಂದು ಕರಿಕ್ಯುಲಮನ್ನ ಫ್ರೇಮ್ ಮಾಡಿ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋಸ್ಗಳಲ್ಲಿ ಯಾವೆಲ್ಲ ದಾಖಲಾತಿಗಳನ್ನ ಇಟ್ಕೋಬೇಕು ಅಂತಕ್ಕಂಥದ್ದು ಹಾಗೂ HSTR ಓದಬೇಕಾಗಿರ್ತಕ್ಕಂಥದ್ದು, ಸ್ಮಾರ್ಟ್ ಸ್ಟಡಿ ಹೆಂಗೆ ಮಾಡಬೇಕು, ಇದೆಲ್ಲವನ್ನು ಕೂಡ ನಿಮ್ಮ ಮುಂದೆ ತರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. ಸೊ ಅದ್ರ ಜೊತೆಗೆ ಎಸ್, ಆಮೇಲೆ ಇನ್ನೊಂದು ಒಂದು ಇನ್ಫಾರ್ಮೇಶನ್ ಅನ್ನ ನಿಮ್ಗೆ ಹೇಳ್ಬೇಕಂದ್ರೆ, ಸೊ ಈ ಒಂದು ಕರಿಕ್ಯುಲಮು ಫೈನಲ್ ಆಗತ್ತಾ, ಇದೇ ಪ್ಯಾಟರ್ನ್ ಏನಾದರೂ ಫೈನಲ್ ಆಗತ್ತಾ ಅಂತಕ್ಕಂಥದ್ದನ್ನ ತುಂಬಾ ಜನರು ಕೇಳ್ತಾ ಇದ್ರಿ. ಸೊ ಮ್ಯಾಕ್ಸಿಮಮ್ ಈ ಒಂದು ಪ್ಯಾಟರ್ನ್ ಏನಂದ್ರೆ ಸೇಮ್ ಇರುತ್ತೆ. ಸೊ ಅಲ್ಪ ಸ್ವಲ್ಪ ಮಾರ್ಕ್ಸ್ ಅಲ್ಲಿ ವೇರಿಯೇಷನ್ಸ್ ಆಗ್ಬೋದು, ಸಬ್ಜೆಕ್ಟ್ ಅಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಆಗ್ಬೋದು, ಇದಕ್ಕೆ ಸ್ವಲ್ಪ ಜಾಸ್ತಿ ಕೊಡ್ಬೋದು, ಒಂದು ಸ್ವಲ್ಪ ಕಡಿಮೆ ಕೊಡ್ಬೋದು. ಬಟ್ ಇದೇ ಪ್ಯಾಟರ್ನ್ ಅಲ್ಲಿ ಎಕ್ಸಾಮ್ ನಡೆಯುತ್ತೆ. ಸೊ ಅದಕ್ಕೆ ನೀವೇನಂದ್ರೆ ನ್ಯೂ ಕರಿಕ್ಯುಲಮ್ ಅನ್ನ 2025-26ಕ್ಕೆ ಸಂಬಂಧಪಟ್ಟಂಗೆ ಇದೇ ಒಂದು ಪ್ಯಾಟರ್ನ್ ಅಡಿಯಲ್ಲಿ ಏನ್ ಮಾಡಿ ಅಂದ್ರೆ ಅಧ್ಯಯನವನ್ನು ಮಾಡಿಕೊಂಡು ನೀವು ಮುಂದುವರಿಬಹುದು. ಸೊ thanks. So ಇದು ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ. ಮತ್ತೇನಾದರೂ ಡೌಟ್ಸ್ ಇದ್ರೆ ನೀವು ಕಮೆಂಟ್ಸ್ ಮುಖಾಂತರ ತಿಳಿಸಿ, ನಾನು ಅದಕ್ಕೆ ರಿಪ್ಲೈ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. Thanks for watching this video. Have a nice day. ನಮಸ್ಕಾರ.